ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಮತ್ತು ನಮ್ಮ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಜನರೇಟ್ ಆದಂಥ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ Facebook, ಟ್ವಿಟರ್, ವಾಟ್ಸಪ್, ಗೂಗಲ್ ಮತ್ತು ಬ್ಲಾಗ್ಗಳ ಮುಖಾಂತರ ಕಳುಹಿಸಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube channel. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮ ಮೊಬೈಲ್ ಫೋನ್ಗೆ ಯಾರೇ ಕರೆ ಮಾಡಿದ್ರೂ ಕೂಡ ಅದನ್ನು ಕೇವಲ ನೀವಲ್ಲದೆ ಬೇರೆ ಯಾರೂ ರಿಸೀವ್ ಮಾಡಬಾರ್ದು. ಆ ರೀತಿ ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಪ್ರಮುಖವಾಗಿ ನಿಮ್ಮ ಫೋನ್ನ ಮನೆಯಲ್ಲೇ ಬಿಟ್ಟಿದ್ದು ಎಲ್ಲರೂ ಹೋಗಿದ್ರೆ ಅಥವಾ ನೀವು ಬಾತ್ರೂಮಲ್ಲಿದ್ದರೆ ನಿಮ್ಮ ಮೊಬೈಲ್ ಫೋನ್ನ ಯಾರು ಬೇಕಾದರೂ ರಿಸೀವ್ ಮಾಡ್ತಾರೆ. ಆದರೆ ಈಗ ನಾನು ಹೇಳ್ಕೊಡೋ ಟ್ರಿಕ್ಕಿಂದ ನಿಮ್ಮ ಫೋನ್ನ ನೀವಲ್ಲದೆ ಬೇರೆ ಯಾರೂ ರಿಸೀವ್ ಮಾಡೋಕ್ಕಲ್ಲ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಇವತ್ತು ನಾನು ಹೇಳ್ಕೊಡ್ತಿರೋ ಟ್ರಿಕ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಿಮಗೆ ಬರ್ತಕ್ಕಂಥ ಕಾಲನ್ನು ನೀವಲ್ಲದೆ ಬೇರೆ ಯಾರೂ ಕೂಡ ರಿಸೀವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಮತ್ತು ಯಾರು ಕರೆ ಮಾಡ್ತಿದ್ದಾರೆ ಅಂತ ಕೂಡ ತಿಳ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಿದ್ರೆ ಏನು ಈ ಟ್ರಿಕ್ ಅಂದರೆ, ಮೊದಲನೇದಾಗಿ ನೀವು ಸಿಂಪಲ್ಲಾಗಿ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ Incoming call lock ಅನ್ನುವಂಥ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡಿ. Incoming call lock ಈ ರೀತಿ ಬರುತ್ತೆ. ಎರಡನೇದು ಇದನ್ನು ಓಪನ್ ಮಾಡಿ. ಇಲ್ಲಿ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋದ್ರಿಂದ ಇದು ಓಪನ್ ಅಂತ ಕೇಳ್ತಿದೆ. ಇದನ್ನು ನೀವು ಓಪನ್ ಮಾಡಿ. ನೋಡಿ, ನಾನೀಗ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ನಾನು ಒಂದು ಸೆಟ್ಟಿಂಗನ್ನು ಕೊಟ್ಟಿದ್ದೀನಿ, ಒಂದು ಲಾಕನ್ನು ಕೊಟ್ಟಿದ್ದೀನಿ. 1 2 3 4 ಕೊಟ್ಟು ಎಂಟರ್ ಅಂತ ಕೊಟ್ಟರೆ ಮಾತ್ರ ನಿಮ್ಮ ಕಾಲು ರಿಸೀವ್ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ನೋಡಿ, ಎನೇಬಲ್ Call lock ಅಂತ ಇದು ನೋ ಕೊಡಿ, ಸುಮಾರು ಆ್ಯಡ್ಸ್ ಬರ್ತಾ ಇರುತ್ತೆ. ಎನೇಬಲ್ Call lock ಅನ್ನೋದ್ರ ಮೇಲೆ ಟಿಕ್ ಆಗಿರಲಿ, ಪ್ರಿವೆಂಟ್ ಆ್ಯಪ್ ಕಿಲ್ಲಿಂಗ್ ಅನ್ನೋದು ಕೂಡ ಟಿಕ್ ಆಗಿರಲಿ. ಇಯರ್ಫೋನ್ ಪ್ರಿವೆನ್ಷನ್ ಅಂದರೆ ನೀವು ಇಯರ್ಫೋನ್ ಹಾಕಿದಾಗ ಆಟೋಮೆಟಿಕಲಿ ಕಾಲ್ ರಿಸೀವ್ ಆಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ ಇದ್ರ ಮೇಲೂ ಟಿಕ್ ಇರಲಿ. ಆಟೋ ಡಿಸ್ಕನೆಕ್ಟ್ 3 ಅಟೆಂಪ್ಟ್ಸ್ ಅಂದರೆ 3 ಸಲ ಅವ್ರು ಕಾಲ್ ಮಾಡಿದ್ರು ಕೂಡ ನೀವು ರಾಂಗ್ ಪಿನ್ ಒತ್ತಿದ್ರೆ ಆಟೋಮೆಟಿಕಲಿ ಕಾಲ್ ಡಿಸ್ಕನೆಕ್ಟ್ ಆಗುತ್ತೆ. ಮತ್ತು ಇದೊಂದು call type and lock setting ಅಂತಿದೆ. ನೀವು ಇಲ್ಲಿಗೆ ಹೋಗ್ಬಿಟ್ಟು ನಿಮ್ಗೆ ಬರ್ತಕ್ಕಂಥ ಎಲ್ಲ ಕಾಲಿಗೂ ನೀವು Lock ಸೆಟ್ಟಿಂಗ್ ಇಡ್ತೀರೋ ಅಥವಾ ಆಲ್ ನೋನ್ ಕಾಂಟ್ಯಾಕ್ಟ್ಸ್ ನಿಮ್ಮಲ್ಲಿ ಸೇವ್ ಮಾಡಿರ್ತಕ್ಕಂಥ ಕಾಂಟ್ಯಾಕ್ಟಿಗೆ ಇಡ್ತೀರೋ ಅಥವಾ ಅನ್ನೋನ್ ನಂಬರ್ಸಿಗೆ ನೀವು Lock ಇಡ್ತೀರೋ ಅಥವಾ ಸೆಲೆಕ್ಟೆಡ್ ಕಾಂಟ್ಯಾಕ್ಟ್ ಅಂದರೆ ಎಷ್ಟು ಜನ ಬೇಕೋ ಅಂದರೆ ಅಷ್ಟು ಜನಕ್ಕೆ ಮಾತ್ರ ನೀವು ಸೆಕ್ಯೂರಿಟಿಯನ್ನು ಇಡ್ತೀರೋ ಅದನ್ನು ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನೀವು ಇಲ್ಲಿ Lock ಶೆಡ್ಯೂಲ್ ಅಂದರೆ ಇವಾಗ ಸಪೋಸ್ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಆಫೀಸಲ್ಲಿ ಇರ್ತೀರಾ ಅಂದರೆ ಆ ಟೈಮಲ್ಲಿ ನೀವು Lock ಶೆಡ್ಯೂಲ್ ಅಂತ ಇಟ್ಟರೆ ನೀವು ಆಫೀಸ್ ಟೇಬಲ್ ಮೇಲ್ಗಡೆ ಫೋನ್ ಇಟ್ಟು ಎಲ್ಲಾದರೂ ಮರ್ತೋಗಿದ್ರು ನಿಮಗೆ ಬರ್ತಕ್ಕಂಥ ಕಾಲ್ನ ಬೇರೆ ಯಾರೂ ರಿಸೀವ್ ಮಾಡೋಕ್ಕಾಗಲ್ಲ. ಓಕೆ, ಕಾಲ್ ಟೈಪ್ ಅಂದರೆ ಸಾರಿ Lock ಟೈಪ್ ಅಂದರೆ ನೋಡಿ ಇಲ್ಲಿ ನೀವು ಪಿನ್ ಆದರೂ ಚೂಸ್ ಮಾಡ್ಬೋದು ಅಥವಾ ಪ್ಯಾಟ್ರನ್ ಆದರೂ ಚೂಸ್ ಮಾಡ್ಬೋದು. ಪಿನ್ ಚೂಸ್ ಮಾಡಿದ್ರೆ 4 ಡಿಜಿಟಿನ ನಂಬರನ್ನು ಒತ್ತಬೇಕಾಗುತ್ತೆ. ನಾನು 1 2 3 4 ಕೊಟ್ಟಿದ್ದೀನಿ, ನೀವು ಯಾವ್ದಾರ ಕೊಡ್ಬೋದು. ನೋಡಿ ತೋರಿಸ್ತೀನಿ, 1 2 3 4 4. ನಿಮ್ಗೆ ಯಾವ 4 ಡಿಜಿಟ್ ಬೇಕೋ ಅದನ್ನು ನೀವು ಕೊಟ್ಬಿಟ್ಟು ನೀವು ನೆಕ್ಸ್ಟ್ ಅಂತ ಕೊಟ್ಟರೆ ನೀವು ಎಗೈನ್ ಅದೇ ನಂಬರ್ನ ಕೊಡಬೇಕು. 1 2 3 4 ಕೊಟ್ಬಿಟ್ಟು ನೀವು ಕನ್ಫರ್ಮ್ ಕೊಟ್ಟರೆ ನಿಮ್ಮ ಒಂದು ಫೋನ್ಗೆ ಬೇರೆ ಯಾರು ಮಾಡಿದ್ರು ರಿಸೀವ್ ಆಗಲ್ಲ. ಈ 4 ಡಿಜಿಟ್ ನಂಬರ್ ಒತ್ತೋವರೆಗೂ ಫೋನ್ ಕಾಲ್ ರಿಸೀವ್ ಆಗಲ್ಲ. ಓಕೆ, ನೆಕ್ಸ್ಟು ನೀವು ಪ್ಯಾಟ್ರನ್ Lock ಇಟ್ಟರೆ ನಿಮ್ಗೆ ಯಾವ ರೀತಿ ಪ್ಯಾಟ್ರನ್ ಬೇಕೋ ಆ ರೀತಿ ನೀವು ಪ್ಯಾಟ್ರನನ್ನು ಚೂಸ್ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಪ್ಯಾಟ್ರನ್ ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ನಾನು ಪಿನ್ ಇಟ್ಟಿರೋದ್ರಿಂದ ಪ್ಯಾಟ್ರನ್ ಏನು ತೋರ್ಸೋಕ್ಕೆ ಹೋಗಲ್ಲ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಇಡಿ. ನೆಕ್ಸ್ಟ್ ಆಪ್ಷನ್ ಏನಪ್ಪ ಅಂದರೆ ಸೆಟ್ ಬ್ಯಾಕ್ಗ್ರೌಂಡ್ ಫ್ರಮ್ ಗ್ಯಾಲರಿ ಅಂದರೆ ಒಂದು ಬ್ಯಾಕ್ಗ್ರೌಂಡ್ ತೋರಿಸ್ತಾ ಇರುತ್ತೆ ಯಾರಾದರೂ ಕಾಲ್ ಮಾಡಿದ್ರೆ. ಮತ್ತು ಸೌಂಡ್ ಆನ್ ಆಗಿರಬೇಕು ಆಫ್ ಆಗಿರಬೇಕು ಅನ್ನೋದು ಚೂಸ್ ಮಾಡ್ಬೋದು. ನೆಕ್ಸ್ಟ್ ವೈಬ್ರೇಷನನ್ನು ನೀವು ಚೂಸ್ ಮಾಡ್ಬೋದು. ಕಾಲ್ ಬ್ಲಾಕಿಂಗನ್ನು ಕೂಡ ನೀವು ಚೂಸ್ ಮಾಡ್ಬೋದು. ಇದೊಂದು ಅದ್ಭುತವಾದಂಥ ಆ್ಯಪ್ ಸ್ನೇಹಿತರೆ, ನೀವು ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಮತ್ತು ನಮ್ಮ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಜನರೇಟ್ ಆದಂಥ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ Facebook, Twitter, WhatsApp, Google ಮತ್ತು ಬ್ಲಾಗ್ಗಳ ಮುಖಾಂತರ ಕಳುಹಿಸಿ. Thanks for watching my video. Keep supporting us. Thank you.